ನಮಸ್ಕಾರ ವೀಕ್ಷಕರೇ, ಚೇತಕ ಟಿವಿಗೆ ಸ್ವಾಗತ. ಸನ್ಶೈನ್ ಆಂಗ್ಲ ಮಾಧ್ಯಮ ಶಾಲೆಯ ವಾರ್ಷಿಕೋತ್ಸವ ಜರುಗಿತು. ಹೌದು ವೀಕ್ಷಕರೇ, ರಾಯಬಾಗ್ ತಾಲೂಕಿನ ಕುಡಚಿ ಪಟ್ಟಣದ ಶಾಂತಿಸಾಗರ್ ಸೋಷಿಯಲ್ ವೆಲ್ಫೇರ್ ಸೊಸೈಟಿಯ ಸನ್ಶೈನ್ ಆಂಗ್ಲ ಮಾಧ್ಯಮ ಶಾಲೆ ಹಾಗೂ ಲಿಟಲ್ ಸ್ಟಾರ್ ಪೂರ್ವ ಪ್ರಾಥಮಿಕ ಶಾಲೆ ವಾರ್ಷಿಕೋತ್ಸವ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮವನ್ನು ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಡಾಕ್ಟರ್ ಪ್ರಕಾಶ್ ಜೈನ್ ಬಡಜಾತಿಯ ದೀಪ ಪ್ರಜ್ವಲಿಸುವ ಮೂಲಕ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಮಕ್ಕಳಿಗೆ ಆಂಗ್ಲ ಭಾಷೆ ಜೊತೆಗೆ ಮಾತೃಭಾಷೆಯ ಕಲಿಕೆಯು ಅತಿ ಅವಶ್ಯಕವಾಗಿದೆ. ಮಕ್ಕಳು ಪ್ರಾಮಾಣಿಕವಾಗಿ ಶ್ರಮಿಸಿ ಓದುವುದರ ಮೂಲಕ ತಂದೆ ತಾಯಿ, ಶಿಕ್ಷಕರ ಹಾಗೂ ಶಾಲೆಯ ಹೆಸರನ್ನು ಉನ್ನತ ಮಟ್ಟಕ್ಕೆ ಒಯ್ದು ದೇಶದ ಅಭಿವೃದ್ಧಿಯಲ್ಲಿ ಭಾಗಿಯಾಗುವಂತೆ ಕರೆ ನೀಡಿದರು. ಮಕ್ಕಳ ಸಾಹಿತಿ ಡಾಕ್ಟರ್ ಲಕ್ಷ್ಮಣ್ ಚೌರಿ ಮಾತನಾಡಿ, ಮಕ್ಕಳು ಖಾಲಿ ಬಾಟಲಿ ಇದ್ದ ಹಾಗೆ, ಅದರಲ್ಲಿ ಜ್ಞಾನ ತುಂಬಿದ ಬಾಟಲಿ ಎಂಬ ಶಿಕ್ಷಕರು ಜ್ಞಾನವನ್ನು ತುಂಬಬೇಕಾಗಿದೆ. ಅಂತಹ ಕಾರ್ಯ ಈ ಶಾಲೆಯಲ್ಲಿ ನಡೆದಿರುವುದು ಸಂತಸ ಎಂದರು. ನಂತರ ಡಾಕ್ಟರ್ ಸಚಿನ್ ಮನಗುತ್ತಿ ಮಾತನಾಡಿ, ಶಾಲೆಯಲ್ಲಿ ಕಲಿಯುವುದು ವಿದ್ಯೆ, ಜೀವನವನ್ನು ರೂಪಿಸುವುದು ಬುದ್ಧಿ. ವಿದ್ಯೆ ಜೊತೆಗೆ ಬುದ್ಧಿ ಸೇರಿಕೊಂಡಲ್ಲಿ ನಮ್ಮ ಜೀವನವನ್ನು ಸುಂದರವಾಗಿ ರೂಪಿಸಿಕೊಳ್ಳಬಹುದು ಎಂದರು. ನಂತರ ಕ್ರೀಡೆಯಲ್ಲಿ ಸಾಧನೆ ಮಾಡಿದ ವಿದ್ಯಾರ್ಥಿಗಳನ್ನು ಶಾಲೆಯ ಉತ್ತಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೆಂದು ನೆರೆದ ಅತಿಥಿಗಳಿಂದ ಸತ್ಕರಿಸಿ ಪ್ರಮಾಣ ಪತ್ರ ವಿತರಿಸಿದರು. ನಂತರ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಡಾಕ್ಟರ್ ಪ್ರಕಾಶ್ ಜೈನ್ ಬಡಜಾತಿಯ, ಹೇಮಲತಾ ಬಡಜಾತಿಯ ಅತಿಥಿಗಳಾಗಿ ತಾಲೂಕಾ ಪಂಚಾಯತ್ ಮಾಜಿ ಅಧ್ಯಕ್ಷರು ಸುಕುಮಾರ್ ಪಾಟೀಲ್, ಡಾಕ್ಟರ್ ಲಕ್ಷ್ಮಣ್ ಚೌರಿ, ಡಾಕ್ಟರ್ ಸಚಿನ್ ಮನಗುತ್ತಿ, ಸಂಪನ್ಮೂಲ ವ್ಯಕ್ತಿಗಳಾದ ಅಲ್ತಾಫ್ ಬಾಗೆ, ಇಕ್ಬಾಲ್ ಉಮರ್ ಖಾನ್, ಸಂಸ್ಥೆಯ ಅಧ್ಯಕ್ಷ ಪ್ರಮೋದ್ ಬಾಲೋಜಿ, ಮುಖ್ಯೋಪಾಧ್ಯಾಯಕಿ ಪ್ರತಿಭಾ ಚಿಕ್ಕಬೇರಿ, ಆಡಳಿತ ಮಂಡಳಿ ಸದಸ್ಯರಾದ ವೈಭವ್ ಹಂಜೆ, ಪ್ರವೀಣ್ ರತ್ತು, ಪುಷ್ಪದಂತ ರತ್ತು, ಬಾಬಾ ಸಾಹೇಬ್ ಕದ್ದು, ವಿನಯ ಹಂಜೆ, ದರ್ಶನ್ ಶೆಟ್ಟಿ, ವಜ್ರಕುಮಾರ್ ಕದ್ದು, ಕಾರ್ಯದರ್ಶಿ ಮೌನೇಶ್ ಸುತಾರ್, ಶಿಕ್ಷಕ ವೃಂದದ ಮಕ್ಕಳು, ಪಾಲಕರು ಇತರರು ಭಾಗಿಯಾಗಿದ್ದರು. ಈ ಕಾರ್ಯಕ್ರಮವನ್ನು ದೀಪಾ ಮಹಾಬಾಳ ಶೆಟ್ಟಿ ನಿರೂಪಿಸಿದರು. ಅಕ್ಷತಾ ಪಾಟೀಲ್ ವಂದಿಸಿದರು. ರಾಯಭಾಗದಿಂದ Chetak TV ವರದಿಗಾರರು ಸಂಜೀವ್ ಬ್ಯಾಕುಡೆ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ ಅಂತ ಹೇಳ್ತಾ ಅಲ್ಲಿವರೆಗೆ ನೋಡ್ತಾ ಇರಿ ಚೇತಕ್ ಟಿವಿಯನ್ನು. ನಮಸ್ಕಾರ.